ಜ್ವರ, ಕೆಮ್ಮು, ನೆಗಡಿ, ಶೀತ, ತಲೆನೋವು ಅನ್ನೋದು ಕಾಮನ್ ಪ್ರಾಬ್ಲಮ್ ಅಂತಾನೆ ಹೇಳ್ಬಹುದು. ಅಷ್ಟೊಂದು ದೊಡ್ಡದೇನಿಲ್ಲ, ತುಂಬಾನೇ ತಲೆ ಕೆಡಿಸ್ಕೊಂಡು ಎಲ್ಲದಕ್ಕೂ ಟ್ಯಾಬ್ಲೆಟ್ಸು, ಸಿರಪ್ ತಗೋಬೇಕು ಅಂತ ಏನಿಲ್ಲ. ಸೊ ಇದು ಕಾಮನ್ ಆಗಿ ನಮ್ಮ ಫುಡ್ ಹ್ಯಾಬಿಟ್ಸಿಂದ ಆಗಿರ್ಬೋದು, ಅಥವಾ ವೆದರ್ ಚೇಂಜಿಂದ ಆಗಿರ್ಬೋದು, ಪೊಲ್ಯೂಷನಿಂದ ಆಗಿರ್ಬೋದು, ಅಥವಾ ಒಬ್ಬರಿಗೆ ಬಂದಿರುತ್ತೆ ಅವರಿಂದ ವೈರಲ್ ಆಗಿರಬಹುದು. ಸೊ ಈ ಥರ ನಾನಾ ರೀತಿಯ ಕಾರಣಗಳಿಂದ ಬಂದಿರುತ್ತೆ. ಸೊ ಇದಕ್ಕೆ ನೀವು ವರಿ ಮಾಡ್ದಿರ ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಈಸಿಯಾಗಿ ಇದನ್ನು ನೀವು ನಿವಾರಿಸ್ಕೊಳ್ಬಹುದು. ಸೊ ಅದನ್ನು ಯಾವ ರೀತಿ, ಅದಕ್ಕೆ ಯಾವ ರೀತಿಯ ಕಷಾಯ ಮಾಡ್ಕೋಬೇಕು, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಜ್ವರ, ಕೆಮ್ಮು, ನೆಗಡಿಗೆ ಕಷಾಯ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಶುಂಠಿ ಪೌಡರ್, ವಿಳೆದೆಲೆ, ಕಪ್ಪು ಮೆಣಸು, ತುಳಸಿ ಎಲೆ. ಮೊದಲಿಗೆ ನಾನೀಗ ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಕಷಾಯ ಅಂತಂದ್ರೆ ಕಹಿ ಇರುತ್ತಾ ಅಂತೆಲ್ಲ ಯೋಚನೆ ಮಾಡೋದು ಬೇಡ, ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ತುಂಬ ಮೈಲ್ಡ್ ಆಗಿರುತ್ತೆ ಕುಡಿಯೋದಕ್ಕೆ, ಖಾರ ಇರೋದಿಲ್ಲ, ಒಗ್ರಿರೋದಿಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಸೊ ಒಂದು ಗ್ಲಾಸ್ ನೀರನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದು ನೀರು ಕುದೀತಾ ಇದೆ. ಈ ಕುದೀತಾ ಇರೋ ನೀರಿಗೆ ನಾನೀಗ ಡ್ರೈ ಶುಂಠಿ ಪೌಡರ್ ಅಂದರೆ ಒಣಗಿರುವಂತಹ ಶುಂಠಿ ಪೌಡರನ್ನು ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಾನೀಗ ಇಲ್ಲಿ ಒಂದು ಗ್ಲಾಸ್ ನೀರಿಗೆ ಮಾಡ್ತಾ ಇದ್ದೀನಿ. ನೀವು ಜಾಸ್ತಿ ಮಾಡ್ಕೊಂಡಷ್ಟು ಕ್ವಾಂಟಿಟಿನ ನೀವು ಜಾಸ್ತಿ ಮಾಡ್ಕೊಳ್ಬೋದು. ಸೊ ಈಗ ನೀರು ಕುದೀತಾ ಇದೆ. ಕುದೀತಾ ಇರೋ ನೀರಿಗೆ ಡ್ರೈ ಶುಂಠಿ ಪೌಡರನ್ನು ಆ್ಯಡ್ ಮಾಡೋಣ. ಸೊ ಡ್ರೈ ಶುಂಠಿ ಪೌಡರ್ನ ಯಾಕೆ ಆ್ಯಡ್ ಮಾಡಿದೆ ಅಂತಂದರೆ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಹೆಚ್ಚಾಗಿ ಇರೋದ್ರಿಂದ ನಮ್ಮ ಇಮ್ಯುನಿಟಿಯನ್ನು ಬೂಸ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಂತರ ಇದಕ್ಕೆ ನಾನು ಒಂದು ವಿಳೆದೆಲೆನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಾವು ನಾರ್ಮಲ್ ಆಗಿ ತಿನ್ನೋದಕ್ಕೆ ಬಳಸ್ತೀವಿ, ಮತ್ತು ಪೂಜೆಗೆ ಅಂತ ಬಳಸ್ತೀವಿ. ಸೊ ವಿಳೆದೆಲೆ ಯಾಕಪ್ಪ ಅಂತಂದರೆ ಇದರಲ್ಲೂ ಕೂಡ ತುಂಬಾ ಮೆಡಿಸಿನಲ್ ಪ್ರಾಪರ್ಟೀಸ್ ಇರೋದ್ರಿಂದ ಅಸ್ತಮಾ ಆಗಿರ್ಬೋದು, ಕೆಮ್ಮಾಗಿರ್ಬೋದು, ಮತ್ತು ಥ್ರೋಟ್ ಇನ್ಫೆಕ್ಷನ್ಸ್ ಆಗಿರ್ಬೋದು, ಎಲ್ಲವೂ ಹೋಗೋದಕ್ಕೆ ತುಂಬಾ ಉಪಾಯಕಾರಿ ಅಂತಲೇ ಹೇಳ್ಬೋದು. ಸೊ ವಿಳೆದೆಲೆನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ವಿಳೆದೆಲೆನ ಯಾಕೆ ಆ್ಯಡ್ ಮಾಡಿದ್ವಿ ಅಂತಂದರೆ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಹೆಚ್ಚಾಗಿದೆ, ತುಂಬಾ ಮೆಡಿಸಿನಲ್ ಪ್ರಾಪರ್ಟೀಸ್ ಇರೋದ್ರಿಂದ ಮೇಯ್ನ್ ಆಗಿ ಅಸ್ತಮಾ ನಿವಾರಣೆ ಆಗುತ್ತೆ. ಆ್ಯಂಡ್ ಥ್ರೋಟ್ ಇನ್ಫೆಕ್ಷನ್ಸ್ ಏನಾದರೂ ಆಗಿದ್ರೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಏನಾದರೂ ಆಗಿದ್ರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ವಿಳೆದೆಲೆ ಹಾಕಾದ್ಮೇಲೆ ಈಗ ನಾವು ಪೆಪ್ಪರ್ ಅಂದರೆ ಮೆಣಸನ್ನು, ಕರಿ ಮೆಣಸನ್ನು ನಾವು ಹಾಕೊಳ್ಳೋಣ. ಸೊ ಇದು 8 ರಿಂದ 10 ಕಪ್ಪು ಮೆಣಸಿದ್ರೆ ಸಾಕು, ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸೊ ಕಪ್ಪು ಮೆಣಸು ಏನಕ್ಕೆ ಅಂತಂದರೆ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, 350ಕ್ಕೂ ಹೆಚ್ಚು ರೋಗಗಳಿಗೆ ಒಂದೇ ಮದ್ದು ಈ ಕಪ್ಪು ಮೆಣಸು. ಸೊ ನಾನಾ ರೀತಿಯ ಆಯುರ್ವೇದಿಕ್ ಮೆಡಿಸಿನ್ಗಳಲ್ಲಿ ಮೆಣಸನ್ನು ಬಳಸೇ ಬಳಸ್ತಾರೆ. ಸೊ ಅಷ್ಟೆಲ್ಲ ನಿವಾರಣೆ ಮಾಡುವಂಥ ಶಕ್ತಿ ಈ ಮೆಣಸಲ್ಲಿ ಇದೆ ಅಂತಲೇ ಹೇಳ್ಬೋದು. ಸೊ ಫೈನಲ್ ಆಗಿ ಇವಾಗ ನಾವು ತುಳಸಿ ದಳಗಳನ್ನು ಆ್ಯಡ್ ಮಾಡೋಣ.
ತುಳಸಿ ಯಾಕೆ ಆ್ಯಡ್ ಮಾಡ್ತಾ ಇದ್ದೀನಿ ಅಂತಂದರೆ, ತುಳಸಿಯಲ್ಲೂ ಕೂಡ ನಾನಾ ರೀತಿಯ ಮೆಡಿಸಿನಲ್ ಪ್ರಾಪರ್ಟೀಸ್ ತುಂಬಾ ಇದೆ. ಸೊ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸನ್ನು ಕಂಪ್ಲೀಟ್ ಆಗಿ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗಿದ್ರೆ ನಮಗೆ ಕೋಲ್ಡು, ಕಾಫು, ಫೀವರ್ ಅನ್ನೋದು ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಅದನ್ನು ನಿವಾರಣೆ ಮಾಡೋದಕ್ಕೆ, ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ತುಳಸಿ ತುಂಬಾ ಉಪಯೋಗಕಾರಿ. ಸೊ ಎಲ್ಲವೂ ಹಾಕಾಗಿದೆ. ಈ 4 ಇಂಗ್ರೀಡಿಯೆಂಟ್ಸಲ್ಲಿ ಇರುವಂತಹ ಎಲ್ಲ ಒಳ್ಳೆಯ ಸತ್ವಗಳು ಆ ನೀರಿಗೆ ಇಳಿಯೋವರೆಗೂ ಚೆನ್ನಾಗಿ ಕುದಿಸಿ, ಸೊ ಕಂಪ್ಲೀಟಾಗಿ ಅದನ್ನು ಕುದ್ದಾದ್ಮೇಲೆ ನಾವಿವಾಗ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಅಷ್ಟು ಇಂಗ್ರೀಡಿಯೆಂಟ್ಸ್ನ ಒಳ್ಳೆ ಸತ್ವಗಳೆಲ್ಲ ಆ ನೀರಿಗೆ ಇಳಿಯೋವರೆಗೂ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಸೊ ಕಂಪ್ಲೀಟಾಗಿ ಅದು ಕುದ್ದಾದ್ಮೇಲೆ ನಾವು ಅದನ್ನು ಆಫ್ ಮಾಡ್ಕೊಳ್ಳೋಣ. ಸೊ ಕಂಪ್ಲೀಟಾಗಿ ಆಗಿದೆ. ಈಗ ನಾವೊಂದು ಗ್ಲಾಸಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ಹೋಮ್ ಮೇಡ್ ಕಷಾಯ ಜ್ವರ, ಕೆಮ್ಮು, ನೆಗಡಿಗೆ ರೆಡಿಯಾಗಿದೆ. ಆಸ್ತಮಾ ಇರೋರು ಕೂಡ ಯೂಸ್ ಮಾಡ್ಬೋದು, ತುಂಬಾ ಬೆನಿಫಿಟ್ಸ್ ಇದೆ. 100% ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಖಾರ ಆಗಿರ್ಬೋದು, ಒಗ್ರ ಆಗಿರ್ಬೋದು ಇಲ್ಲ. ಸೊ ಯಾರಿಗಾದ್ರೂ ಬೇಕು ಅಂತಂದರೆ ಬೆಲ್ಲನ ನೀವು ಆ್ಯಡ್ ಮಾಡ್ಕೊಳ್ಬಹುದು ಸ್ವಲ್ಪ. ಸೊ ಬೆಲ್ಲನ ಸೇವಿಸಿ ನೀವು ಕುಡಿಯೋದ್ರಿಂದ ಸ್ವೀಟ್ನೆಸ್ ಇರುತ್ತೆ, ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇರೋದಿಲ್ಲ. ಸೊ ಇದನ್ನ ನೀವು ಯಾವ ರೀತಿ ತಗೊಳ್ಬೇಕು ಅಂತಂದ್ರೆ, ಡೈಲಿ ಬೆಳಗ್ಗೆ ಮತ್ತೆ ಸಂಜೆ 2 ಸತಿ ತಗೊಳ್ಳೋದ್ರಿಂದ ನೀವು ಯಾವುದೇ ರೀತಿಯ ಕೆಮ್ಮು, ನೆಗಡಿ, ಜ್ವರ ಏನೇ ಇದು ತಲೆನೋವಿದ್ರೂ ಕೂಡ ಬೇಗ ನಿವಾರಣೆ ಆಗುತ್ತೆ. ಒಂದು 2 ಡೇಸಲ್ಲಿ ನೀವು ಡಿಫ್ರೆನ್ಸನ್ನು ನೋಡಬಹುದು. ಆ್ಯಂಡ್ ಆಸ್ತಮಾ ಇರೋರು ಇದನ್ನು ಆಗಾಗ ಮಾಡ್ಕೊಂಡು ಕುಡಿಯೋದ್ರಿಂದ ಟೀ ರೀತಿ, ಒಂದು ಗ್ರೀನ್ ಟೀ ಏನು ನೀವು ಸೇವಿಸ್ತೀರಲ್ಲ ಅದೇ ರೀತಿ ಟೀ ಕಾಫಿ ಸೇವಿಸೋ ರೀತಿ ನೀವು ಇದನ್ನು ಸೇವಿಸೋದ್ರಿಂದ ಆಸ್ತಮಾ ಕೂಡ ನಿಮಗೆ ನಿವಾರಣೆ ಆಗುತ್ತೆ ಅಂತಲೇ ಹೇಳಬಹುದು.